ಯಾವನ ಅಪಪ್ರಚಾರ ಮಾಡ್ತಾವನೆ ಅವ್ನ ಧೈರ್ಯದಲ್ಲಿ ಇಲ್ಲಿ ಬಂದು ಮಾತಾಡ್ಬೇಕು. ಇಲ್ಲಿ ಎಷ್ಟು ಜನ ಹೆಂಗಸರು ನಿಂತಿದ್ದೀವಿ, ಇಲ್ಲಿ ಎಷ್ಟು ಜನ ಹೆಂಗಸರು ನಿಂತಿದ್ದೀವಿ ಇದ್ದೀವಿ, ಅಲ್ಲಿ ಇಲ್ಲಿ ಮುಂದೆ ಬಂದು ಮಾತಾಡ್ಬೇಕು ಅವನು. ಈ ಸಮೀರ್ ಅಂತ ಬಂದವನಲ್ಲ, ಅವ್ನ್ ಕುನ್ನಿ ಈಗ ಬಂದಿರೋನು. ಅದು ಏನು ಗೊತ್ತಾ, ಪೂಜಾರ್ನ ಹೋಟೆಲ್ ಆ ಸ್ಥಾನದಿಂದ ಇಳಿಸ್ಬೇಕು ಅವನು. ಅದಕ್ಕೋಸ್ಕರ ಈ ತರ ಅಪಪ್ರಚಾರ ಮಾಡ್ತಿರೋದು ಅಷ್ಟೇ. ಅವ್ನ್ ಏನು ಕಿತ್ಕೊಳಕ್ ಆಗಲ್ಲ ಸರ್, ಅವ್ನ್ ಏನ್ ಮಾಡ್ಕೊಳಕ್ ಆಗಲ್ಲ. ಹೆಂಗಸ್ರು ಮುಂದೆ ಬಂದ್ರೆ ಅವ್ನ್ಗೊಳ್ಳೆ ಹೆಂಗ್ ಹೊಡಿತಾರೆ ಅಂತಂತಂದ್ರೆ, ನಮ್ ಮುಂದೆ ಬಂದ್ರೆ ಸಾಕು ಸರ್, ಅವ್ನ್ ನಮ್ ಮುಂದೆ ಬಂದ್ರೆ ಸಾಕು.
ನಮ್ಮ ಸಂಸಾರನೇ ಇಲ್ಲ ಅಂದ್ಮೇಲೆ ಮಕ್ಕಳಿದ್ದ ಎಲ್ಲಿಂದ ಬರ್ತಾರೆ ಸರ್ ಅವ್ರಿಗೆ? ಆ ನಾಯಿಗಳ ಪ್ರೇಮಿ ಅಂತ ಎಲ್ಲ ಫೋಟೋ ಎಲ್ಲ ಹಾಕಿದ್ದಾರೆ. ಇವಾಗ ಯಾರ್ದೋ ಫೋಟೋ ತಗೊಂಡೋಗಿ ನನ್ ಮಗಳಂತ ಇವಾಗ ತೋರ್ಸಿದೆ, ಎಲ್ಲಿಂದ ಬರ್ತಾಳೆ ಮಕ್ಕಳು? ಇಲ್ದ ಸುಮ್ನೆ ಅವಾಗ 2003ನೇ ಕಾಣ ಇವಾಗ ಬಂದಾಳ ಮಗಳು ಅವಳಿಗೆ ನೆನಪಿಗೆ. ಏನ್ ಹಡ್ದಿದ್ದಾರೆ, ಏನ್ ಅವ್ರು ಕಕ್ಕಿದಾರ ಮಗಳಿಗೆ ಹೇಳಿ? ನಾವು ಹೈಸ್ಕೂಲಲ್ಲಿ ಹೋದ್ಮೇಲೆ ಸಾಕಷ್ಟು ಸರಿ ಪ್ರವಾಸ ಹೋಗಿದೀವಿ ಸರ್ ನಾವು. ಅಲ್ಲಿ ಯಾವ್ದೇನೋ ಜಾತಿ ಭೇದ ಇಲ್ಲ, ಎಲ್ಲಾ ಧರ್ಮದವ್ರಿಗೆ ಎಲ್ಲರಿಗೂ ಒಂದೇ ಸಮ ಇರೋದು. ಅಲ್ಲಿ ಶವಗಳು ಸಿಕ್ಕ ಇಲ್ಲ ಅನ್ನಂಗಿಲ್ಲ, ಅವು ಯಾರ್ದು ಅನಾಥ ಶವಗಳು. ಯಾರು ಅಲ್ಲಿ ಇಲ್ಲ, ಡಾಕ್ಟ್ರು ಪೊಲೀಸ್ನವ್ರು ಎಲ್ಲ ಸಮ್ಮುಖದಲ್ಲೇ ಉಳಿದಿದಂತ ಬೆಳಗ್ಗೆ ನಾವು ನ್ಯೂಸ್ ನೋಡಿ ಬಂದಿದೀವಿ. ಹೌದ್ರಾ?
ಏನಾದ್ರೂ ಅಲ್ಲಿ ಅಷ್ಟು ಶವಗಳು ಸರ್ ನಮ್ದು ಕಾಣೆ ಆಗಿದೆ ಅಂತ ಯಾರಾದ್ರೂ ಎಲ್ಲಾರ್ಗು ಒಂಥರ ತಾಯಿ, ಗಂಡ್ ಮಕ್ಳು ಬಿಡ್ರಿ, ತಾಯಿ ಅನ್ನೋದು ಒಂದ್ ಸ್ವಲ್ಪನಾರ ಅಂತ ಕಣ ನನ್ ಮಗಳು ಇಲ್ಲ ಅನ್ನೋದರ ಅವ್ರಿಗೆ ಏನಾದ್ರೂ ಒಂದ್ ಮಿಸ್ಸಿಂಗ್ ಕೇಸ್ ಆಗ್ಲಿ ಅಲ್ಲಿ ಪ್ರೂಫ್ ಆಗ್ಬೇಕಿತ್ತು, ಆಗಿದೆ ಇಲ್ಲ ಆಗಿಲ್ಲ. ಅದು ಅಲ್ಲಿ ಸಿಕ್ಕರೋ ಅನಾಥ ಶವಗಳಂತ ಹೇಳ ಸರ್ಕಾರ ಗಮನ ಇಟ್ಟು ಈ ಕೇಸ್ ಪ್ರಮುಖವಾಗಿ ಎಚ್ಚೆತ್ತುಕೊಂಡು ಇದನ್ನ ಸ್ವಲ್ಪ ಅತಿ ಹೆಚ್ಚಾಗಿ ಆ ಧಾರ್ಮಿಕ ಸಂಸ್ಥೆಗಳ ಧರ್ಮಸ್ಥಳದ ಬಗ್ಗೆ ಆಗ್ಲಿ, ಪೂಜೆ ಅವ್ರ ಬಗ್ಗೆ ಆಗ್ಲಿ, ಹೇಳೋರ ಹವಾಕ ಹೇಳೋಣ ವಿಚಾರಿಯನ್ನ ಇಲ್ಲಿಗೆ ಸ್ಟಾಪ್ ಮಾಡ್ಬೇಕು, ಮುಂದುವರ್ಸ್ಬಾರ್ದು ಇನ್ಮೇಲೆ.
ಅಮ್ಮ, ನಾನು ಡೈರೆಕ್ಟ್ ಆಗಿ ಕ್ವೆಶನ್ ಕೇಳ್ಬಿಡ್ತೀನಿ. ಅನನ್ಯ ಭಟ್ ನಿಮ್ಮ ಮಗಳು ಅನ್ನೋ ಕತೆ ಸತ್ಯನ ಸುಳ್ಳ?
ಸುಳ್ಳು.
ಅನನ್ಯ ಭಟ್ ಅನ್ನೋ ಮಗಳೇ ಇರ್ಲಿಲ್ಲ ನಿಮ್ಗೆ? ಯಾಕಮ್ಮ ಸುಳ್ಳು ಹೇಳಿದ್ರಿ?
ಕೆಲವರು ವ್ಯಕ್ತಿಗಳು ಹೇಳು ಅಂತ ಹೇಳಿದರು, ಹಾಗಾಗಿ ನಾನು ಅದನ್ನು ಹೇಳಬೇಕಾಗಿದ್ದ ಪರಿಸ್ಥಿತಿ ಬಂತು.
ಯಾವ ವ್ಯಕ್ತಿ ಹೇಳಿದ್ದು?
ಗಿರೀಶ್ ಮಟ್ಟಣ್ಣ, ಜಯಂತಿ ಟಿ ಇವರೆಲ್ಲ ಹೇಳಿದರು. ಹಾಗಾಗಿ ನಾನು ಆ ಒಂದು ಇದನ್ನು ನಾನು ಆಸ್ತಿಯ ಇದಕ್ಕೋಸ್ಕರ ಈ ವಿಚಾರವನ್ನು ಹೇಳಿ ಅಂತ ಹೇಳಿದರು, ಅದಕ್ಕೆ ಹೇಳಿದ್ದೆ ನಾನು.